ಕ್ರೈ ಸಭೆಗಳ ಸಭಾಪಾಲಕರ ಅಸೋಸಿಯೇಷನ್ನ ಉದ್ಘಾಟನಾ ಸಮಾರಂಭವನ್ನು ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿಯ ಮಂಚನಹಳ್ಳಿ ಗ್ರಾಮದ ಚರ್ಚ್ನಲ್ಲಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಯುನೈಟೆಡ್ ಇಂಡಿಯಾದ ರಾಷ್ಟ್ರೀಯ ಉಪಾಧ್ಯಕ್ಷ ಹಾಗೂ ಮಾನವ ಹಕ್ಕು ಹೋರಾಟಗಾರ ಡಾಕ್ಟರ್ ಜಾನ್ ಶಾಮೀನ್, ದೇವ ಸಂದೇಶಕರಾದ ಇ ಎಬಿನೇಜರ್, ಡಿಎಸ್ಎಸ್ ಸುರೇಶ್ ಪೋತ, ಕನ್ನಡ ಕ್ರೈಸ್ತರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ವೆಂಕಟೇಶ್ ನಾಯ್ಕ್, ಆಡಳಿತ ಮಂಡಳಿಯ ಅಧ್ಯಕ್ಷ ಬಿಷಪ್ ಶಿವಪ್ಪ ಸಮುವೇಲ್, ಉಪಾಧ್ಯಕ್ಷ ಪಾಸ್ಟರ್ ಎಂಆರ್ ಪಾಲ್, ಕಾರ್ಯದರ್ಶಿ ಪಾಸ್ಟರ್ ರವಿಕುಮಾರ್, ಸಹ ಕಾರ್ಯದರ್ಶಿ ಪಾಸ್ಟರ್ ಸ್ಟಿಪನ್, ಸಂಘಟನಾ ಕಾರ್ಯದರ್ಶಿ ಮಂಜು ಮೋಸಸ್, ಖಜಾಂಜಿ ಮಹೇಂದ್ರ, ಸಹ ಖಜಾಂಜಿ ಪಾಸ್ಟರ್ ಸದಾಶಿವಂ, ಪಾಸ್ಟರ್ ವೆಂಕಟೇಶ್, ಪಾಸ್ಟರ್ ಆನಂದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ತಾಲೂಕಿನಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಕ್ರೈಸ್ತ ಬಾಂಧವರಿದ್ದಾರೆ. ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಪ್ರೀತಿ, ಶಾಂತಿ, ಸಹಬಾಳ್ವೆಯಿಂದ ಬದುಕುವುದು ಹಾಗೂ ಸ್ಮಶಾನಕ್ಕೆ ಭೂಮಿ, ಕ್ರೈಸ್ತ ಭವನ, ಬಡವರಿಗೆ ವಸತಿ ಸೌಲಭ್ಯ, ಆರೋಗ್ಯ ಸೇವೆಗೆ ಆಂಬ್ಯುಲೆನ್ಸ್ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಆಡಳಿತ ಮಂಡಳಿ ಕಾರ್ಯನಿರ್ವಹಿಸಲಿದೆ ಎಂದು ಉಪಾಧ್ಯಕ್ಷ ಪಾಸ್ಟರ್ ಎಂಆರ್ ಪಾಲ್ ತಿಳಿಸಿದ್ದಾರೆ.
ಈ ಆನೇಕಲ್ ತಾಲೂಕಿನ ಸಭಾಪಾಲಕರ, ಕ್ರೈಸ್ತರ ಸಭೆಗಳ ಸಭಾಪಾಲಕರ ಅಸೋಸಿಯೇಷನ್ನ ಇದನ್ನ ಉದ್ಘಾಟನೆ ಮಾಡಲಿಕ್ಕೆ ದೇವರು ಕೊಟ್ಟಂತ ಕೃಪೆಗಾಗಿ ನಾವು ಅವರನ್ನ ಮಹಿಮೆ ಪಡಿಸ್ತೀವಿ. ವಿಶೇಷತೆ ಏನೆಂದ್ರೆ, ಈ ಒಂದು ಅಸೋಸಿಯೇಷನ್ನ ಉದ್ಘಾಟನೆ ಉದ್ಘಾಟನೆ ಮಾಡಿರ್ತಕ್ಕಂಥ ವಿಶೇಷತೆ ಏನೆಂದ್ರೆ, ಎಲ್ಲ ಸಾಮಾಜಿಕ ಸೇವೆಗಳನ್ನ ಮಾಡಿ ನಾವು ದೇವರನ್ನ ಮಹಿಮೆ ಪಡಿಸ್ತೀವಿ. ಆಂಬುಲೆನ್ಸ್ ಅನ್ನ ಕೊಟ್ಟು ಎಲ್ಲರಿಗೂ ಒಂದು ಸೌಕರ್ಯವನ್ನ ನೀಡ್ತೀವಿ. ಹಾಗೆ ಒಂದು ಸ್ಮಶಾನಕ್ಕಾಗಿ ಜಾಗವನ್ನ ಡೊನೇಟ್ ಆಗಿ ಕೊಡ್ತಾರೆ, ಅದು ಸಹ ಜನರ ಸೇವೆಗಾಗಿ ಬೇಕು. ಮತ್ತೆ ಆಸ್ಪತ್ರೆಗಳ ಸೇವೆಯನ್ನ ಕೊಡ್ತಾ ಇದ್ದೀವಿ. ಅದನ್ನು ಸಹ ಸಾಮಾಜಿಕ ತಾ- ಜಾಲತಾಣಗಳಲ್ಲಿ ನಾವು ಅದನ್ನ ಉಪಯೋಗಿಸಿ ಜನರ ಒಂದು ಸೇವೆಯನ್ನ ಮಾಡೋದನ್ನ ನಾವು ಉದ್ದೇಶಪೂರ್ವಕವಾಗಿ ಈ ದಿನ ಈ ಆನೇಕಲ್ ತಾಲೂಕಿನ ಕ್ರೈಸ್ತರ ಸಭೆಗಳ ಸಭಾಪಾಲಕರ ಅಸೋಸಿಯೇಷನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಮ್ಮ ಉದ್ಘಾಟನೆಗೆ ಬಂದಂತ ಎಲ್ಲರಿಗೂ, ಪಾಲಕರಿಗೂ, ಗಣ್ಯ ಗಣ್ಯ ವ್ಯಕ್ತಿಗಳಿಗೂ ನಾವು ಅಸೋಸಿಯೇಷನ್ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ವಿಶೇಷವಾದ ಸಮಾಜ ಸೇವೆಗಳನ್ನು ಮಾಡಿ ಜನರಿಗೆ ಮಾರ್ಗದರ್ಶನವನ್ನು ನೋಡುವಂಥದ್ದು, ಉನ್ನತವಾದ ಕಾರ್ಯಗಳನ್ನು ಮಾಡೋದು ಹಾಗೂ ಇಲ್ಲಿ ಬಂದಂಥ ಎಲ್ಲ ಸಭಾಪಾಲಕರಿಗೂ ಹಾಗೂ ಆಡಳಿತ ಮಂಡಳಿಗೂ ಹಾಗೂ ವಾಹಿನಿ ವರ್ಗದವರಿಗೂ ನಾವು ಸಂಸ್ಥೆ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುವ.
ಪಾಲಕರ ಅಸೋಸಿಯೇಷನ್ ಅನ್ನ ಆ, ಪ್ರಾರಂಭ ಮಾಡುವ ಹಾಗೆ ಇವತ್ತು ದೇವರು ಕೃಪೆ ಮಾಡಿಕೊಟ್ಟಿದ್ದಾರೆ ಮತ್ತು ಅನೇಕರು ಸಹಕಾರ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸ್ತೀವಿ. ಈ ಒಂದು ಅಸೋಸಿಯೇಷನ್ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ಬೇರೆ ಕ್ರೈಸ್ತ ಸಮುದಾಯಕ್ಕೆ ಮಾತ್ರವಲ್ಲದೆ ಆನೇಕಲ್ ತಾಲೂಕ ಬಡ.
ಯಾರಿದ್ದಾರೆ, ಅವರಿಗೆ ಏನು ಸಮಸ್ಯೆಗಳಿದೆ, ಅವ್ರಿಗೆ ಏನು ಬೇಕಾಗಿದೆ, ಅದರ ಅವಶ್ಯಕತೆಗಳನ್ನ ನಾವು ಪೂರೈಕೆ ಮಾಡೋದಕ್ಕೆ ಈಗಾಗಲೇ ಇನ್ನೂರ ಐವತ್ತಾರು ಹಳ್ಳಿಗಳನ್ನು ನಾವು ಸಂಧಿಸಿದ್ದೀವಿ, ರಿಪೋರ್ಟ್ ತಗೊಂಡಿದ್ದೀವಿ. ಆ ಇಲ್ಲಿ ಮೂಲ ತೊಂದರೆಗೆ ಒಳಗಾಗಿರೋದು ಕ್ರೈಸ್ತ ಸಮುದಾಯ. ಅವರಿಗೆ ಸ್ಮಶಾನ ಆಗಲಿ, ಅವರಿಗೆ ಸಮುದಾಯ ಭವನ ಆಗಲಿ, ಅವರಿಗೆ ಮನೆಗಳಾಗಲಿ, ಆರಾಧನೆ ಮಾಡೋದಕ್ಕೆ ಅವರಿಗೆ ಅವಕಾಶನೇ ಇಲ್ಲ. ಬಾಡಿಗೆ ಮನೆಗಳಲ್ಲಿ ತುಂಬಾ ಜನ ಇದ್ದಾರೆ. ಅವರ ಕಾರ್ಯಗಳಿಗಾಗಿ ಇವರೆಲ್ಲ ಮಾಡ್ತಾ ಇರೋದು ಜನರ ಒಳಿತಿಗಾಗಿ ಮಾಡ್ತಾರೆ. ಸೇವಕರು ಸ್ವಾರ್ಥಕ್ಕಾಗಿ ಏನ್ ಮಾಡ್ತಾ ಇಲ್ಲ. ಕೆಲಸ ಪಟ್ಟು ನಾಲ್ಕು ಜನನ ಕುಡುಕರನ್ನ, ವ್ಯಭಿಚಾರಿಗಳನ್ನ, ಕಳ್ಳರನ್ನ, ಸುಳ್ಳರನ್ನ, ಅವ್ರನ್ನೆಲ್ಲ ಒಳ್ಳೆಯವರನ್ನಾಗಿ ಮತ್ತೆ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ, ಅವ್ರ ಮನೆಗೆ ಕಳಿಸ್ಕೊಡ್ತಾರೆ. ಕಷ್ಟಪಡ್ತಾ ಇದ್ದಾರೆ ಸೇವಕರು, ಏಟ್ ತಿಂತಾ ಇದ್ದಾರೆ, ಬೈಸ್ಕೊಳ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇರೋದು ಒಳ್ಳೇದಕ್ಕೆ ಮಾಡ್ತಾ ಇರೋದು. ಈಗ ನೋಡ್ರಿ, ಒಬ್ಬ ಕುಡುಕನನ್ನ ಹೋಗಿ ಅವ್ರಿಗೆ ಹಣ ಬಲ ಎಲ್ಲವನ್ನ ಇವರೇ ಖರ್ಚು ಮಾಡಿ ಒಳ್ಳೆಯವನಾಗಿ ಅವ್ರಿಗೆ ಅದೇ ಮನೆಗೆ ಕೊಡ್ತಾ ಇದ್ದಾರೆ. ಆ ಮನೆಗೆ ಒಳ್ಳೇದಾಗ್ತಾ ಇರೋದು. ಅದ ಕ್ರೈಸ್ತ ಸಮುದಾಯದಿಂದ ಸಮಾಜಕ್ಕೆ ಯಾವುದೇ ರೀತಿ ಹಾನಿ ಆಗ್ಲಿಲ್ಲ, ತುಂಬಾ ಒಳ್ಳೇದಾಗ್ತದೆ. ಆದ ಕಾರಣ ಈ ಸಮುದಾಯ ಆ, ಸಬಲೀಕರಣ ಆಗ್ಬೇಕು, ಈ ಸಮುದಾಯ ಆಶೀರ್ವದಿಸಲ್ಪಡ್ಬೇಕು. ಇದು ನಾಲ್ಕು ಜನಕ್ಕೆ ಉಪಯೋಗ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಅಸೋಸಿಯೇಷನ್ ಮಾಡಿದೀವಿ. ಕಮಿಟಿ ಮೆಂಬರ್ಸ್ ತುಂಬಾ ಸಹಕರಿಸಿದ್ದಾರೆ. ಆನೇಕಲ್ ತಾಲೂಕು ಲೋಕಲ್ ಪಾಸ್ಟರ್ಗಳು ಈಗ ಬ ಎದ್ದಿದ್ದಾರೆ. ಮೊದಲು ಒಂದೋ ಎರಡೋ ಪಾಸ್ಟರ್ ಇರ್ತಾ ಇದ್ರು. ಈಗ ಆ, ತುಂಬಾ ಒಂದು ಐವತ್ತರಿಂದ ಅರವತ್ತು ಜನ ಸ್ಥಳೀಯ ಪಾಸ್ಟರ್ಗಳಾಗಿದ್ದಾರೆ ಇವತ್ತು. ಬಹಳ ಸಂತೋಷ. ಅವರೆಲ್ಲರ ಸಹಕಾರ ಸಹಾಯದೊಂದಿಗೆ ಯಶಸ್ವಿಯನ್ನು ಪ್ರಾರಂಭ ಆಗಿದೆ. ಇದು ನಿಟ್ಟಿನಲ್ಲಿ ದಿನಮಾನಗಳಲ್ಲಿ ಮೀಡಿಯಾ ಮುಖಾಂತರವಾಗಿ ನಾವು ಏನೇನ್ ಸೇವೆ ಮಾಡ್ತೀವಿ ಅದನ್ನ ನಾವು ಸಮಾಜಕ್ಕೆ ತಿಳಿಸ್ತಾ ಈ ಕಾರ್ಯವನ್ನ ನಾವು ಮುಂದೆ ನಡೆಸ್ಕೊಂಡು ಹೋಗ್ತೀವಿ. ಎಲ್ಲರನ್ನು ದೇವರ ಆಶೀರ್ವಾದ ಮಾಡಿ.
ಈ ಒಂದು ಸೇವಕರ ಒಂದು ಅನ್ಯೋನ್ಯತೆ ನಿಜವಾದ ಒಂದು ಅನ್ಯೋನ್ಯತೆಯಾಗಿ ಇರಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಜನಗಳಿಗೆ ಬಂದು ನಮ್ಮಿಂದ ಆಗಿದ್ದು ದೇವರು ನಮ್ಗೆ ಕೊಟ್ಟ ಬಲದಿಂದ ನಾವು ಏನೇನು ಮಾಡಬೇಕು ಅನ್ನೋದನ್ನ ದೇವರ ಇಚ್ಛೆಯಂತೆ, ದೇವರ ಚಿತ್ತದಂತೆ ಅದನ್ನು ನಾವು ಮಾಡೋದಕ್ಕೆ ನಾವು ಇಷ್ಟಪಡ್ತಾ ಇದ್ವಿ. ಮತ್ತು ನಮ್ಮ ಮನಸ್ಸು ಏನಂತ ಹೇಳಿದ್ರೆ ಸಮಾಜಕ್ಕೆ ಒಳ್ಳೇದಾಗ್ಬೇಕು. ಯೇಸು ಕ್ರಿಸ್ತನು ಆ ದಿನದಲ್ಲಿ ಜನರಿಗೆ ಆ ಒಳ್ಳೆ ಉಪಕಾರಗಳನ್ನು ಮಾಡಿದ್ರು. ಅವರು ಅವರು ನಡೆದಂತ ಹಾದಿಯಲ್ಲಿ ನಾವು ಸಹ ನಡಿಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಮತ್ತು ದೇವರ ಚಿತ್ತನೂ ಅದೇನೇ ಆಗಿರೋದ್ರಿಂದ ದೇವರ ನಾಮಕ್ಕೆ ಮಹಿಮೆ.
ಕ್ರೈಸ್ತ ಸಭೆಗಳ ಒಕ್ಕೂಟ ಏನಿದೆ, ಇದು ಮುಂದಿನ ದಿನಗಳಲ್ಲಿ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಕಾರ್ಯಗಳನ್ನ ಮಾಡ್ಲಿಕ್ಕಿದೆ. ನಮ್ಮ ಒಂದು ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಆನೇಕಲ್ ತಾಲೂಕಿರ್ತಕ್ಕಂಥ ಸಬಲರಿಗೆ ಬಲವನ್ನು ತುಂಬತಕ್ಕಂಥದ್ದು, ಸಭೆಗಳಿಗೆ ಬಲವನ್ನು ತುಂಬತಕ್ಕಂಥದ್ದು, ಅನೇಕ ವಿಧವಾಗಿರ್ತಕ್ಕಂಥ ಸೋಷಿಯಲ್ ಆಗಿ ನೊಂದಲ್ಪಟ್ಟಿರ್ತಕ್ಕಂಥವರಿಗೆ ಈ ಒಕ್ಕೂಟ ಏನು ಆನೇಕಲ್ ತಾಲೂಕಿರ್ತಕ್ಕಂಥ ಒಕ್ಕೂಟ ಅವರಿಗೆ ನಾವು ಇದ್ದೇವೆ, ನಾವು ಬಲ ಕೊಡ್ತಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಿಟ್ಟಿನಲ್ಲಿ ನಾವು ಮುಂದೆ ಕೆಲಸ ಮಾಡ್ತೀವಿ ಅಂತ ಹೇಳೋದಕ್ಕೆ ಈ ದಿನ ನಾವು ಉದ್ಘಾಟನೆ ಪ್ರಾರಂಭಿಸಿದ್ದೀವಿ.
ಕ್ಷೇತ್ರ ಸರ್ವ ಜನರು ವಾಸಿಸುವಂತ ಸ್ಥಳವಾಗಿದೆ. ಈ ಆನೇಕಲ್ ಪಟ್ಟಣದಲ್ಲಿ ಕ್ರೈಸ್ತ ಸಮುದಾಯದವರು ಹೇರಳವಾಗಿ ಕ್ರೈಸ್ತರಿಗೆ ಏನೆಲ್ಲ ಅನುಕೂಲತೆಗಳು ಬೇಕಾಗಿದೆ, ವಿದ್ಯಾಭ್ಯಾಸ ಇರ್ಬೋದು, ಸ್ಮಶಾನ ವಿಷಯವಾಗಿ ಅವರ ಜೀವಿತ ರೂ- ಒಳ್ಳೆಯ ರೀತಿಯಲ್ಲಿ ರೂಪಿಸೋದಿಕ್ಕೆ ನಮ್ಮ ಸಂಘಟನೆ ಆನೇಕಲ್ ಕ್ರೈಸ್ತ ಸಭೆಗಳ ಅಸೋಸಿಯೇಷನ್ ಅನ್ನ ಈ ದಿನ ದೇವರು ತಾನೇ ನಮ್ಮ ಜೊತೆಲಿದ್ದು ಉದ್ಘಾಟನೆ ಮಾಡಿದ್ರು. ದೇವರು ಯೇಸು ಕ್ರಿಸ್ತನು ಪ್ರತಿಯೊಂದು ವರ್ಗದವರಿಗೂ ಆತನು ದೇವರಾಗಿ, ಪ್ರತಿಯೊಬ್ಬರಿಗೂ ಆತನು ಒಳ್ಳೆ ಕಾರ್ಯಗಳನ್ನ ಮಾಡ್ಲಿಕ್ಕೆ ಆತನು ಈ ಧರೆಗೆ ಇಳಿದು ಬಂದ. ನಾವು ಸಹ ದೇವರು ಯಾವ ರೀತಿ ಈ ಲೋಕದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿದ್ರು, ದೇವ್ರ ವಾಕ್ಯ ಹೇಳ್ತದೆ, ಈಗ ನನ್ನ ಹಿಂದೆ ಬರುವ ನನಗಿಂತ ಮಹತ್ತರವಾದ ಕಾರ್ಯಗಳನ್ನ ಮಾಡ್ತಾರೆ. ಆ, ನಮ್ಮನ್ನು ದೇವರು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ನೀವು ಸಹ ನನ್ನ ಹಾಗೆ ನೀವು ಈ ಲೋಕದಲ್ಲಿ ಎಲ್ಲಾ ಸಮುದಾಯದ ವರ್ಗದ ಜನರ ಮಧ್ಯದಲ್ಲಿ ಒಳ್ಳೆಯ ಕಾರ್ಯಗಳನ್ನ ಮಾಡ್ರಿ ಅಂತ. ಅದಕ್ಕೋಸ್ಕರ ನಾವು ಒಳ್ಳೆಯ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ.
ಸಭಾಪಾಲಕರ ಈ ಸಂಘಟನೆ ಈ ದಿನದಲ್ಲಿ ಆ, ಏರ್ಪಡಿಸಲಾಗಿದೆ ಮತ್ತು ಆ, ಇದರ ಮುಖಾಂತರ ನಮ್ಮ ಕ್ರೈಸ್ತ ಸಮುದಾಯಕ್ಕೆ ನಾವು ಜೊತೆಗಾರರಾಗಿರ್ತೀವಿ, ಅವರ ಪರವಾಗಿ ನಾವು ಹೋರಾಡ್ತೀವಿ, ಮುಂದೆ ನಿಂತ್ಕೊಳ್ಳುತ್ತೀವಿ ಎಂಬ ಕಾರಣದಿಂದ ಈ ದಿನದಲ್ಲಿ ಈ ಸಂಘಟನೆಯನ್ನು ಉದ್ಘಾಟನೆ ಮಾಡಲಾಗಿದೆ. ಮತ್ತು ಅಧಿಕಾರಿಗಳು ನಮಗೆ ಸಹಾಯ ಮಾಡುವರಿದ್ದಾರೆ. ಆ, ಸರ್ಕಾರವು ನಮಗೆ ಒಳ್ಳೆ ಯೋಜನೆಗಳನ್ನು ತಂದಿದೆ, ಹಣಕಾಸನ್ನು ಕೂಡ ಮೀಸಲಿಟ್ಟಿದ್ದಾರೆ. ಅದು ನಮ್ಮ ಆ, ಕ್ರೈಸ್ತ ಸಮುದಾಯಕ್ಕೆ ಬಂದು ಸೇರಬೇಕು. ಅದಕ್ಕಾಗಿ ಪ್ರಯತ್ನಗಳನ್ನು ಮಾಡೋಣ ಎಂದು ನಾವು ಈ ಸಂಘಟನೆಯನ್ನು ನಾವು ಆಯೋಜಿಸಿದ್ದೀವಿ. ಮತ್ತು ಕ್ರೈಸ್ತರಿಗೆ ಇರುವ ಆ, ಕಷ್ಟಗಳು, ನಷ್ಟಗಳು ಅದನ್ನು ಹಿರಿಯರಿಗೆ, ಅಧಿಕಾರಿಗಳಿಗೆ, ಸರ್ಕಾರಗಳು ತಿಳಿಸುವ ನಿಟ್ಟಿನಲ್ಲಿ ಕೂಡ ಈ ಸಂಘಟನೆ ನಾವು ನಾವು ಆ, ಉದ್ಘಾಟನೆ ಮಾಡಿದ್ದೀವಿ. ಅದರ ಎಲ್ಲರ ಒಂದು ಸಹಾಯತ ನಮಗೆ ಇದೆ ಎಂದು ನಾವು ನಂಬುತ್ತೀವಿ. ಆ, ಇಷ್ಟವರೆಗೆ ನಡ್ಕೊಂಡು ಬಂದೆ, ಮುಂದೆ ಕೂಡ ಹೀಗೆ ನಡ್ಕೊಂಡು ಹೋಗಬೇಕೆಂಬುದೇ ನಮ್ಮ ಆಶೆಯಾಗಿದೆ.
ಆ ಪ್ರತಿಯೊಂದು ಸಂಘಟನೆಗಳನ್ನ ಸ್ಥಾಪಿಸುವಾಗ ಅದರದ್ದೇ ಆದಂತ ಕೆಲವೊಂದು ಯೋಜನೆಗಳಿರುತ್ತೆ. ಹಾಗೆ ನಾವು ಸಹ ಈ ಸಂಘಟನೆ ಮಾಡುವಾಗ ಅದಕ್ಕೆ ಮುಂಚೆ ಹಲವಾರು ದಿನ ಪ್ರಾರ್ಥಿಸಿ ಒಂದು ಉತ್ತಮವಾದ ಯೋಜನೆಗಳನ್ನ ರೂಪಿಸಿಕೊಂಡು ಒಂದು ಸಂಘಟನೆಯನ್ನ ಸಂಘಟನೆಯನ್ನ ಮಾಡಿ ನಮ್ಮ ಆನೇಕಲ್ ತಾಲೂಕು ಪ್ರಾಂತ್ಯದಲ್ಲಿ ಕೆಲವೊಂದು ಬದಲಾವಣೆಗಳನ್ನ ತರಬೇಕು. ಯಾವ ಬದಲಾವಣೆಗಳನ್ನ ತರಬೇಕು ಅಂದ್ರೆ, ನಾವು ಉಪವಾಸವಾಗಿದ್ದು ಹಳ್ಳಿ ಹಳ್ಳಿಗಳಲ್ಲಿ ಒಂದು ಕಡೆ ಸೇರಿ ನಾವು ಕೆಲವೊಂದು ವಿಚಾರಗಳಿಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ. ಯಾವ ವಿಷಯಕ್ಕೆ ಅಂತ ಅಂದಾಗ, ಒಗ್ಗಟ್ಟಿನಿಂದ ಈಗ ನೋಡ್ರಿ ನೀವು ಸುತ್ತಮುತ್ತ ಎಷ್ಟೋ ಯುವಕರು ಯುವತಿಯರು ಇವತ್ತು ಡ್ರಗ್ಸ್ಗೆ ಬಲಿಯಾಗಿದ್ದಾರೆ, ಕುಡಿತ ಚಟಕ್ಕೆ ಬಲಿಯಾಗಿದ್ದಾರೆ, ಗಾಂಜಾ ಅಫೀಮಿಗೆ ಬಲಿಯಾಗಿದ್ದಾರೆ. ಯಾರು ಅವ್ರನ್ನ ರಕ್ಷಿಸೋದು? ಹೆಂಗೆ ಅವ್ರನ್ನ ರಕ್ಷಿಸೋದು? ಅದಕ್ಕೆ ಕೆಲವೊಂದು ಯೋಜನೆಗಳನ್ನ ನಾವು ಮಾಡ್ಕೊಂಡಿದ್ವಿ. ನಾವು ದೇವರನ್ನ ಪ್ರಾರ್ಥಿಸ್ತೀವಿ. ಅವರ ಮನಸ್ಸಲ್ಲಿ ಅವ್ರ ಚಿಂತನೆಗಳಲ್ಲಿ ಇರುವಂತ ಆ ಆಸೆ ಆಕಾಂಕ್ಷೆಗಳನ್ನ, ಚಟಗಳನ್ನ ದೇವ್ರು ತೆಗಿಲಿಕ್ಕೆ ಸಾಧ್ಯ ರೀ ಅಂತ ಒಂದು ಒಳ್ಳೆ ಉದ್ದೇಶಗಳನ್ನ ಇಟ್ಟುಕೊಂಡು ನಮ್ಮ ಆನೇಕಲ್ ಪ್ರಾಂತ್ಯದಲ್ಲಿ ಮುಂದಿನ ದಿನಗಳಲ್ಲಿ ವಾತಾವರಣ ಯವನಸ್ಥರ ಮಧ್ಯದಲ್ಲಿ ಯವನಸ್ಥರ ಮಧ್ಯದಲ್ಲಿ ಒಂದು ಪವಿತ್ರವಾದ ವಾತಾವರಣ ಬರಲಿ. ಎಷ್ಟೋ ಕಡೆ ತಂದೆ ತಾಯಿಗಳ ಮಾತನ್ನ ಮಕ್ಕಳು ಕೇಳ್ತಾ ಇಲ್ಲ. ಏನಾಗ್ತಾ ಇದೆ ಸಮಾಜದಲ್ಲಿ? ಇದೆಲ್ಲದರ ಕುರಿತಾಗಿ ನಾವು ಪ್ರಾರ್ಥನೆ ಮಾಡಿ ಇದೆಲ್ಲ ಮನಸ್ಥಿತಿಗಳನ್ನ ದೇವರ ಮನಸ್ಥಿತಿಗೆ ಬದಲಾಯಿಸಬೇಕು, ದೇವರ ವಿಚಾರಧಾರೆಗಳಿಗೆ ಜನರನ್ನ ತರಬೇಕು.
ಅಂತ ಹೇಳಿ ನಾವು ಈ ಸಂಘಟನೆಯನ್ನ ಮಾಡಿಕೊಂಡಿರೋದು. ನಾವು ಬಹಳಷ್ಟು ಕಡೆ ನೋಡುವಾಗ ನಮ್ಮ ಪೂರ್ವಜರಾಗ್ಲಿ, ಇತಿಹಾಸಕಾರರಾಗ್ಲಿ, ಈಗ ಸ್ವಾಮಿ ವಿವೇಕಾನಂದ ಅಂದರಂತ ಸ್ವಾಮಿ ವಿವೇಕಾನಂದರಂತ ಸಾಧುಗಳಾಗ್ಲಿ, ಅವರ ವಿಚಾರಧಾರೆಗಳನ್ನು ನೋಡುವಾಗ ಅವರೆಲ್ಲರೂ ಯೇಸು ಕ್ರಿಸ್ತನ ವಿಚಾರಧಾರೆಗಳನ್ನು ಒಪ್ಪಿಕೊಂಡಿದ್ದಾರೆ. ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ, ಒಂದು ವೇಳೆ ನಾನೇನಾದ್ರೂ ಯೇಸು ಕ್ರಿಸ್ತನ ಕಾಲದಲ್ಲಿ ಪ್ಯಾಲೆಸ್ತೈನಿನಲ್ಲಿ ಇದ್ದಿದ್ರೆ ಒಬ್ಬ ಯುವತಿ ತನ್ನ ಕಣ್ಣೀರಿನಿಂದ ಅವರ ಪಾದಗಳನ್ನ ತೊಳೆದು, ನಾನಾದರೂ ನನ್ನ ಹೃದಯದ ರಕ್ತದಿಂದ ಅವರ ಪಾದಗಳನ್ನು ತೊಳಿತಾ ಇದ್ದೆ ಅಂತ ಹೇಳಿ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ. ಇಂಥ ವಿಚಾರಧಾರೆಗಳನ್ನು ಇಟ್ಟುಕೊಂಡು ನಾವು ಈ ಸಂಘಟನೆ ಮಾಡಿದ್ವಿ. ನಮ್ಮ ಉದ್ದೇಶ ಒಂದೇ, ಈ ಆನೇಕಲ್ ಪ್ರಾಂತ್ಯದಲ್ಲಿ ಒಂದು ಒಳ್ಳೆಯ ವಾತಾವರಣ, ಜನರ ಮನಸ್ಥಿತಿಗಳ ಮೇಲೆ. ಎಷ್ಟೋ ಜನರಿಗೆ ಶಾಪಗಳಂದ್ರೆ ಏನ್ ಗೊತ್ತಿಲ್ಲ ರೀ, ಎಷ್ಟೋ ಜನರಿಗೆ ಏನು ನಾವು ಪಾಪ ಮಾಡ್ತಿದ್ವಿ ಅನ್ನೋದೇ ಗೊತ್ತಿಲ್ಲ. ಈ ಎಲ್ಲ ಮನಸ್ಥಿತಿಗಳು ಬದಲಾಗ್ಬೇಕಂದ್ರೆ ಅದಕ್ಕೆ ತಕ್ಕಂತೆ ನಾವು ದೇವರ ಸನ್ನಿಧಾನದಲ್ಲಿ ಕೂರ್ಬೇಕಾಗ್ತದೆ. ಆ ಅಂತಹ ಒಂದು ಒಳ್ಳೆಯ ಉದ್ದೇಶಗಳನ್ನು ಇಟ್ಟುಕೊಂಡು ನಾವು ಸಂಘಟನೆಯನ್ನ ಸ್ಥಾಪಿಸಿದ್ದೀವಿ. ಅಂತ ಉದ್ದೇಶಗಳಲ್ಲಿ ಮುನ್ನಡಿಲಿಕ್ಕೆ ದೇವರು ನಮ್ಮನ್ನ ನಡೆಸ್ತಾ ನಡೆಸ್ತಾರೆ ಅಂತ ನಾವು ನಂಬುತ್ತಾ ನನ್ನ ಮಾತುಗಳನ್ನು ಯೇಸುವಿನ ನಾಮದಲ್ಲಿ ನಾನು ಮುಗಿಸುವವನಾಗಿದ್ದೇನೆ.